ನೀನು ಮನಿ ದಾಟಿನ ಮುಗೀತ ನಿನ್ ಪಾಲಿಗೆ ಅಲ್ಲೆಲ್ಲ ಕಲಾಸ್ ಕೇಲ್ ಕತಮ್ ನಾಟಕ ಬಂದ. ಹಾ, ಈಗ ನಿನ್ನ ಪ್ರಕಾರ ಹೆಣ್ಣು ಹೆಚ್ಚು.
ಹೌದು.
ಈ ಭೂಮಿ ಏನದ ಏನದ?
ಹಾ, ನಾ ಹೇಳ್ತೇನೆ ನನ್ನ ಡೈಲಾಗ್, ನೀ ಕೇಳಿಸ್ಕೋದಷ್ಟೇ ಮಾಡು.
ಎಸ್ ಬಾಸ್.
ಈ ಭೂಮಿನೂ ಒಂದು ಹೆಣ್ಣು. ಈ ಪ್ರಕೃತಿ, ಈ ಪರಿಸರನೂ ಒಂದು ಹೆಣ್ಣು.
Wow, super.
ಅಷ್ಟೇ ಯಾಕ, ನೀ ನೋಟ್ ಎನಿಸ್ತೀಯಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ.
ಈಗ ಹೇಳಿದಿ ಈ ಭೂಮಿ ಒಂದ್ ಹೆಣ್ಣು, ಈ ಪ್ರಕೃತಿ ಹಸಿರು ಒಂದ್ ಹೆಣ್ಣಂತ. ಒಪ್ಪಗೊಂತಿನ್ನ. ಈ ಭೂಮಿ ಹಸಿರಾಗಬೇಕಂದ್ರ, ಪ್ರಕೃತಿ ಚಂದ ಆಗ್ಬೇಕಂದ್ರ ಮಳಿರಾಯ ಅನ್ನೋ ನಮ್ಮ ಅಪ್ಪ ದರಿಗೆ ಇಳಿದು ಬರ್ಬೇಕವ. ಅಂದಾಗ ನಿಮ್ಮ ಅವ್ವ ನಾಟ್ ನಡಿತೈತಿ.
ನೀ ಹಿಂಗ ಅನ್ನಕ್ ಹೋಗ್ಬೇಡ. ಶಿವನ್ ತಲಿ ಮ್ಯಾಲ ಕುಂತ ಆಟ ಆಡಿಸ್ತಾ ಇರೋ ಹೆಣ್ಣು ಯಾರು?
ಯಾರು?
ಗಂಗಾ ಮಾತೆ.
ಆ ಗಂಗವ್ವನ ಮ್ಯಾಗ ಇನ್ನೊಬ್ಬ ಚಂದಪ್ಪ ಮಾಮ ಅದ, ನಾವ ಯಾರು?
ನೀ ಅಷ್ಟ ಹಗರ್ ತಿಳ್ಕೊಬೇಡ ಹೆಣ್ಣಿನ. ನೋಟ್ ನೋಟ್ ಎನಿಸ್ತೀಯಲ್ಲ ಅದಕ್ಕೆ.
ಯಾವಾಗ?
ಅದ ಕಾರ್ಯಕ್ರಮ ಮುಗಿದ ಮ್ಯಾಲ ನಿನಗ್ ಪಗಾರ ಕೊಡ್ತಾರಲ್ಲ.
ಕೊಡ್ತಾರಲ್ಲ. ಹಾಲಪ್ಪನ್ ಕೊಡ್ತಾನ.
ಆ ನೋಟಿಗ್ ನೀ ಲಕ್ಷ್ಮಿ ಅಂತೀಯ ಹೊರತು ಯಾರು ಕೂಡ ನಾರಾಯಣ ಅನ್ನಂಗಿಲ್ಲ.
ಅವಿ ಅದಕ್ಕೆ ಲಕ್ಷ್ಮಿ ಹಚ್ಚಿವ್ ಕರೆ. ಆ ಲಕ್ಷ್ಮಿಯನ್ನು ನೋಟಿನ ನಾವು ಗಾಂಧಿ ತಾತ ಇರ್ಲಿಲ್ಲ ಅಂದ್ರೆ ನಿಮ್ ಲಕ್ಷ್ಮವ್ ನಾಟ ಏನೂ ನಡೀದಿಲ್ಲ.
ನೀ ಇಷ್ಟ ಹಗರ್ ತಿಳಿಬೇಡ ಮೈಲಾರಣ್ಣ, ಹೆಣ್ಣಂದ್ರ ಒಂದು ಸಿಂಹ.